ಅಂತ ಇಂದಿನ ವಿಶೇಷವಾದ ಲೈವ್ ಕಾರ್ಯಕ್ರಮ, ನಿಮ್ಮ ಜೀವನವನ್ನೇ ಬದಲಿಸುವಂತ ವಿಶೇಷ ಲೈವ್ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದರೆ, ಯಾರು ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಅಂತ 5 ಪ್ರೇಕ್ಷಕರಿಗೆ ತಿಂಗಳಕ್ಕೊಂದು ಪ್ರೈಸ್ನ ಕೊಡಲಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ, ನೀವು ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿವಿ. 9742355574 ಈ ನಂಬರ್ಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಂಡು ಬನ್ನಿ. ಇವತ್ತಿನ ವಿಶೇಷವಾದ ನಿಮ್ಮ ಜೀವನವನ್ನೇ ಬದಲಿಸುವಂತಹ ವಿಶೇಷ ಒಂದು ಅಪರೂಪ ಲೈವ್ ಕಾರ್ಯಕ್ರಮದಲ್ಲಿ ಇವತ್ತೊಂದು ಸರಳವಾದಂಥ ಒಂದು ಸಣ್ಣ ಒಂದು ವಶೀಕರಣ ಹೇಳ್ಕೊಡ್ತೀನಿ. ಅದನ್ನ ಯಾವ ರೀತಿ ಮಾಡ್ಕೊಳೋದು, ಇದನ್ನ ನೀವು ಹಣಕಾಸಿನ ಅಭಿವೃದ್ಧಿಗೆ ಅಥವಾ ಕೋರ್ಟ್ ಕೇಸ್ ಅಥವಾ ನಿಮ್ಮ ಮನೇಲಿ ಯಾರಾದರೂ ಮಾತು ಕೇಳದೆ ಇದ್ರೆ, ಮತ್ತೆ ನಿಮ್ಗೆ ಯಾವುದೇ ರೀತಿಯ ಸಮಸ್ಯೆಗಳಿದ್ರೆ ಇದನ್ನ ಒಳ್ಳೆಯದಕ್ಕೆ ಉಪಯೋಗಿಸಿ ಅನುಕೂಲ ಯಾವ ರೀತಿ ಮಾಡ್ಕೊಳೋದನ್ನ ವಿಶೇಷ ಲೈವ್ ಮೂಲಕ ತಿಳ್ಕೊಂಡು. ಅದಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ ನೋಡ್ತೀವಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಬೆಲ್ ಐಕನ್ ಒತ್ತಿ, ಮತ್ತೆ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಯಾಕಂದ್ರೆ ಎಷ್ಟೋ ಜನ ಕಷ್ಟದಲ್ಲಿದ್ದ ಅವ್ರಿಗೂ ಕೂಡ ಸಹಾಯ ಆಗಲಿ. ಮತ್ತೆ ಈ ವಿಡಿಯೋ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಅದಕ್ಕಿಂತ ಮುಂಚೆ ಈ ವಿಶೇಷವಾದ ಒಂದು ಬಿಳಿ ಸಾಸಿವೆಯಿಂದ ಯಾವ ರೀತಿ ವಶೀಕರಣ ಮಾಡ್ಕೊಳೋದನ್ನ ಇವತ್ತು ವಿಶೇಷ ಲೈವ್ ಮೂಲಕ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಗಣಸೋತನೆ. ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬು ಪನಸಾರ ಪಕ್ಷಿತಂ ಹುಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾರೆ ಗಣೇಶ ಅವ್ರಿಗೆಲ್ಲ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ, ನಿಮಗೂ ಮತ್ತು ನಿಮ್ಮ ಕುಟುಂಬದವ್ರನ್ನ ಚೆನ್ನಾಗಿಟ್ಟಿರ್ಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಲೈವಲ್ಲಿ ಒಂದು ವಶೀಕರಣನ, ಸರಳವಾದ ಒಂದು ವಶೀಕರಣ ಮಾಡೋದನ್ನ ಯಾವ ರೀತಿ ಅಂತ ಹೇಳ್ಕೊಡ್ತೀನಿ. ಅದಕ್ಕೆ ಬೇಕಾಗಿರೋದು ಮೊದಲನೇದಾಗಿ ಒಂದು ಬಟ್ಟೆ ತಗೊಳ್ಳಿ. ಬಟ್ಟೆ ಯಾವುದಾದ್ರೂ ಸರಿ ಒಂದು ಬಟ್ಟೆ ತಗೊಂಡು ಮೊದಲು ಇದಕ್ಕೆ ಒಂದು ಶುದ್ಧವಾದ ಒಂದು ಸ್ವಲ್ಪ ನೀರು ಹಾಕೊಳ್ಳಿ. ಅದನ್ನ ಇಟ್ಕೊಂಡು ಕೇಳ್ಕೊಂಡು ಎಲ್ಲ ಕಷ್ಟಗಳನ್ನ ಕಳೆದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತ ಹೇಳಿ, ಇದು ನಿಮ್ಮ ಪಾಲಿನ ಅಕ್ಷಯ ಪಾತ್ರೆ ಆಗಲಿ ಅಂತ ಕೇಳ್ಕೊಂತ ನೋಡಿ ಈ ಥರ ಇಟ್ಕೊಳ್ಳಿ. ಇದಕ್ಕೆ ವಿಶೇಷವಾಗಿ ಏನಪ್ಪ ಅಂದರೆ ಬಿಳಿ ಸಾಸಿವೆ. ಬಿಳಿ ಸಾಸಿವೆ ಏನಪ್ಪ ಅಂದರೆ ಯಜ್ಞ ಹೋಮ ಇದರಲ್ಲಿ ಇದರಲ್ಲೆಲ್ಲ ಉಪಯೋಗಿಸ್ತಾರೆ. ಹಂಗಾಗಿ ತುಂಬ ಪವರ್ಫುಲ್ ಆಗಿರುತ್ತೆ. ನೀವೇನು ಮಾಡಿ ಅಂದರೆ ಬಿಳಿ ಸಾಸಿವೆ ತಗೊಂಡು ನೋಡ್ಕೊಳ್ಳಿ. ಇನ್ನೊಂದ್ಸರಿ ಬೇಕಾದ್ರೆ ವಿಡಿಯೋ ನೋಡ್ಕೊಳ್ಳಿ. ನೋಡಿ, ಬಿಳಿ ಸಾಸಿವೆನ ಒಂದಿಡೀ ಬಿಳಿ ಸಾಸಿವೆ ತಗೊಳ್ಳಿ. ಒಂದಿಡೀ ಬಿಳಿ ಸಾಸಿವೆ ತಗೊಂಡು ನೀವು ಯಾರನ್ನ ವಶೀಕರಣ ಮಾಡ್ಬೇಕಂತಿದ್ರು ಅವ್ರಿಗೆ 21 ಸರಿ ದೃಷ್ಟಿ ತೆಗಿಬೇಕು. 1 2 3 4 5 6 7 8 9 10 11 12 13 14 15 16 17 18 19 20 21 ಸರಿ. 21 ಸರಿ ದೃಷ್ಟಿ ತೆಗೆದು, ಅಥವಾ ಅವ್ರು ಇಲ್ಲ ಅಂದರೆ ಅವ್ರ ಫೋಟೋ ತಗೊಂಡು ಅವ್ರ ಫೋಟೋ ಮುಂದೆ ಇಟ್ಬಿಟ್ಟು ಈ ಥರ 21 ಸರಿ ದೃಷ್ಟಿ ತೆಗೆದು ಇದನ್ನೇನು ಮಾಡಿ ಅಂದರೆ ಒಂದು ಬಟ್ಟೆಗೆ ಹಾಕೊಂಬಿಡಿ.
ಬಟ್ಟೆಗೆ ಹಾಕ್ಕೊಂಡು ನೋಡಿ ಈ ಥರ ಇದು ಮಾಡಿಕೊಂಡು ನೋಡಿ ಹೇಳ್ದಂಥ ವಿಶೇಷವಾಗಿ ಇದನ್ನು ಏನು ಮಾಡ್ಬೇಕಂತ ಕೊನೆಯಲ್ಲಿ ಹೇಳ್ತೀನಿ. ಈ ದೃಷ್ಟಿ ತೆಗೆದಿಲ್ಲ ಅವ್ರ ಫೋಟೋಗೆ ವಿಶೇಷವಾಗಿ ಒಂದು ಹೂವು ಒಂದು ಸ್ವಲ್ಪ ತಗೊಂಡು ಹೂವು ಹಾಕಿ ಹೂವು ಇಟ್ಬಿಡಿ ಅದಕ್ಕೆ. ಇದಕ್ಕೆ ವಿಶೇಷವಾಗಿ ಏನಪ್ಪ ಮಾಡ್ಬೇಕಂದ್ರೆ ಇದಕ್ಕೊಂದು ಒಂದು ಜೀವ ಬರಬೇಕು, ಒಂದು ಅಟ್ರಾಕ್ಷನ್ ಆಗ್ಬೇಕಂದ್ರೆ ಒಂದು ಏನಾದ್ರು ಒಂದು ಆಹಾರ ಪದಾರ್ಥ ಹಾಕ್ಬೇಕಲ್ವಾ, ಅದಕ್ಕೆ ನೀವು ಒಂದು ಬಿಸ್ಕೆಟ್ ತಗೊಳ್ಳಿ. ಒಂದು ಬಿಸ್ಕೆಟ್ ತಗೊಂಡು ನೋಡಿ ಇದಕ್ಕೆ ಫುಲ್ ಹಾಕ್ಬಿಡಿ. ನೋಡಿ ಹೇಗಿರುತ್ತೆ ಅಂದರೆ ಪವರ್ಫುಲ್ ಆಗಿರುತ್ತೆ, ತುಂಬ ಪವರ್ಫುಲ್ ವಶೀಕರಣ. ದುಡ್ಡಿಂದ ಆಗಲಿ ಇದು ಆಗಲಿ ಎಲ್ಲಾನು ಮಾಡ್ಕೊಬೋದು ನೀವು. ವಿಶೇಷವಾಗಿ ನೋಡಿ ಈ ಥರ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಇದಕ್ಕೆ ಒಂದು ಊದ್ಕಡ್ಡಿ ತಗೊಳ್ಳಿ ಒಂದೆರಡು. ವಿಶೇಷವಾಗಿ ನೋಡ್ಕೊಳ್ಳಿ, ಬೇಕಾದ್ರೆ ಇನ್ನೊಂದ್ಸರಿ ವಿಡಿಯೋ ನೋಡ್ಕೊಳ್ಳಿ, ಇನ್ನೊಂದ್ಸರಿ ಬೇಕಾದ್ರೆ ವಿಡಿಯೋ ನೋಡ್ಕೊಳ್ಳಿ. ಈ ಸರಳ ವಶೀಕರಣ ಮಾಡ್ಕೊಂಡು ಯಾವುದೇ ರೀತಿ ಖರ್ಚಿರೋದಿಲ್ಲ. ನಾವು ಮಾಡೋಂಥ ರೆಮಿಡೀಸ್ ಎಲ್ಲ ಮನೇಲಿ ಸಿಗೋದಾಗಿರ್ತದೆ. ನಿಮ್ಗೆ ಯಾವುದೇ ರೀತಿ ಎಲ್ಲಿಂದನೂ 1 ರೂಪಾಯಿ ಖರ್ಚು ಮಾಡೋಷ್ಟಿಲ್ಲ, ಎಲ್ಲ ಮನೇಲಿ ಸಿಗೋದಾಗಿರ್ತದೆ. ಇನ್ನು ಒಂದು ಹೇಳೋಂಥ ಮಂತ್ರನ ಹೇಳ್ಬೇಕಾಗತ್ತೆ. ನೋಡಿ ಈ ಥರ ಮಾಡಿಕೊಂಡು ಇದಕ್ಕೊಂದು ಮಂತ್ರ ಹೇಳ್ಬೇಕಾಗತ್ತೆ. ಓಂ ಕ್ರಾಂ ಕ್ರೀಂ ಚಾಮುಂಡಾಯ ನಮಃ, ಓಂ ಕ್ರಾಂ ಕ್ರೀಂ ಚಾಮುಂಡಾಯ ನಮಃ, ಓಂ ಕ್ರಾಂ ಕ್ರೀಂ ಚಾಮುಂಡಾಯ ನಮಃ ಅಂತೇಳಿ ಈ ಥರ ನೋಡಿ ಇಲ್ಲೇ ತೋರಿಸ್ತೇನೆ. ಈ ಥರ ಮಾಡಿದೆ, ಈ ಥರ ಬಂದಿದೆ. ಇದಕ್ಕೆ ಓಂ ಕ್ರಾಂ ಕ್ರೀಂ ಚಾಮುಂಡಾಯ ನಮಃ, ಓಂ ಕ್ರಾಂ ಕ್ರೀಂ ಚಾಮುಂಡಾಯ ನಮಃ. ಬೇಕಾದರೆ ಅವ್ರ ಹೆಸರಿದ್ರೆ ಅವ್ರ ಹೆಸರು ಕೂಡ ಹೇಳ್ಬೋದು. ಇದಕ್ಕೆ ನಾನು ಹೇಳ್ತೇನೆ ಮಂಜುನಾಥ್ ಓಂ ಕ್ರಾಂ ಕ್ರೀಂ ಚಾಮುಂಡಾಯ ನಮಃ ಈ ಥರ ಹೇಳ್ಬಿಟ್ಟು ನೋಡಿ ಈ ಥರ ಗಂಟು ಕಟ್ತೀವಿ. ನೋಡಿ ಈ ಥರ ಒಂದು ಗಂಟು ಮಾಡಿ ಇದನ್ನು ಇಟ್ಕೊಂಡು ಕೇಳ್ಕೊಂಡು ನಿಮ್ಗೆ ಏನೇ ಸಮಸ್ಯೆ ಇದ್ರೂ ಕೇಳಿಕೊಂಡು ಇದನ್ನೇನು ಮಾಡಿ ಅಂದರೆ ವಿಶೇಷವಾಗಿ ಇದನ್ನು ತೊಗೊಂಡೋಗ್ಬಿಟ್ಟು ಯಾವುದಾದ್ರು ದೇವಸ್ಥಾನದಲ್ಲಿ ಒಂದು ಮರಕ್ಕೆ ಕಟ್ಬಿಟ್ಟು ಬಂದ್ಬಿಡಿ. ನೋಡಿ ನಿಮ್ಮೆಲ್ಲ ಕೋರಿಕೆಗಳು ಎಷ್ಟು ಬೇಗ ಇರುತ್ತೆ ಅಂತ ನೋಡ್ಕೊಳ್ಳಿ. ಈ ಒಂದು ವಿಶೇಷವಾದ ಲೈವ್ ರೆಮಿಡಿ ಮೂಲಕ ಇನ್ನೊಂದು ಕಾರ್ಯಕ್ರಮದಲ್ಲಿ ಸಿಗೋಣ. Thank you, ಧನ್ಯವಾದ. ಆದಷ್ಟು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಜೈ ಗಣೇಶ್.